Hello guys, welcome back to my YouTube channel, that is Mindful Moment. I hope all are doing good. ಇವತ್ತಿನ ಕ್ಲಾಸಲ್ಲಿ ನಾವು ನೋಡ್ತಿದ್ದೀರಿ ಒಂದು ಲೆಸನ್ 4th sem B.Com Kannada, ಯಾವುದು ಅಂದರೆ ಭಗವದ್ಗೀತೆ ಹಾಗೂ ಅಪರಾಧ ಮತ್ತು ಶಿಕ್ಷೆ. ಭಗವದ್ಗೀತೆ ಅಂತ ನಿಮ್ಗೆ ಗೊತ್ತಿರೋ ಪ್ರಕಾರ ಮಹಾಭಾರತದಲ್ಲಿ ನಡೆದಿರೋ ಒಂದು ಕತೆ ಬಗ್ಗೆ ಭಗವದ್ಗೀತೆಯಲ್ಲಿರೋದು. ಮತ್ತು ಹಾಗೂ ಅಪರಾಧ ಮತ್ತು ಶಿಕ್ಷೆ ಅಂದರೆ, ಅಪರಾಧ ಅಂದರೆ ಕ್ರೈಮು, ಶಿಕ್ಷೆ ಅಂದರೆ ಪನಿಷ್ಮೆಂಟ್ ಆ್ಯಸ್ it is. ಇದನ್ನ ಬಗ್ಗೆ ಏನು ಬರೆದಿದ್ದಾರೆ, ಇದನ್ನು ಬರೆದವ್ರು ಬಂದು ಎಸ್ ವೆಂಕಟರಾಮ್. ಇದ್ರ ಅಂದರೆ ಯಾಕೆ ಭಗವದ್ಗೀತೆ ಹಾಗೂ ಅಪರಾಧ ಮತ್ತು ಶಿಕ್ಷೆ ಯಾಕೆ ಅವೆರಡೂ ಇಲ್ಲಿ ಈ ಪಾಠದಲ್ಲಿ ಏನು ಬಗ್ಗೆ ಹೇಳ್ತಿದ್ದಾರೆ ಅಂತ ನೋಡ್ತಾ ಹೋಗೋಣ. ಈ ಪಾಠ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರಿನ್ನ ನನ್ನ ಚಾನಲ್ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ, ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದಿರ ಹಂಗೆ ವೀಡಿಯೋಸ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಈ ಪಾಠ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವ್ರದ್ದು ಸಿಂಪಲ್ ಕವಿ ಪರಿಚಯ ನೋಡ್ಕೊಬರೋಣ. ಯಾರ್ದು ಅಂದರೆ ಎಸ್ ವೆಂಕಟರಾಮ. ಇವರು ಕರ್ನಾಟಕ ರಾಜಕೀಯದಲ್ಲಿ ಸಮಾಜವಾದಿ ನೆಲೆಯಿಂದ ಬಂದ ಕೆಲವೇ ಪ್ರಾಮಾಣಿಕ ಚಿಂತಕರಲ್ಲಿ ಇವರು ಕೂಡ ಒಬ್ಬರಾಗಿರ್ತಾರೆ. ಮತ್ತು ಇವರು ಸಂಸ್ಕೃತ, ಇಂಗ್ಲೀಷ್ ಹಾಗೂ ಕನ್ನಡ ಸಾಹಿತ್ಯದ ಬಗ್ಗೆ ಆಳವಾದ ಜ್ಞಾನನ ಹೊಂದಿರ್ತಾರೆ ಇವರು. ಮತ್ತು ಇವರು ಈ ಪ್ರಸ್ತುತ ಲೇಖನ ಯಾವುದು ಅಂದರೆ ಭಗವದ್ ಹಾಗೂ ಅಪರಾಧ ಮತ್ತು ಶಿಕ್ಷೆ, ಈ ಲೇಖನವನ್ನು ದುಡಿಯುವವರ ದನಿ ಎಂಬ ಕೃತಿಯಿಂದ ಆರಿಸಿ ಎಸ್ ವೆಂಕಟರಾವ್ ಅವರು ಇದನ್ನು ಬರೆದಿರ್ತಾರೆ. ಇದು ಬಂದು ಇವ್ರದ್ದು ಸಿಂಪಲ್ ಕವಿ ಪರಿಚಯ ಆಗಿರುತ್ತೆ. ಬನ್ನಿ ಲೆಸನ್ಗೆ ಹೋಗೋಣ. ಈ ಲೆಸನಲ್ಲಿ ಭಗವದ್ಗೀತೆ ಹಾಗೂ ಅಪರಾಧ ಮತ್ತು ಶಿಕ್ಷೆ, ಇದು ಭಗವದ್ಗೀತೆ ಒಂದು ಕೃತಿಯಾಗಿರುತ್ತೆ ಮತ್ತು ಅಪರಾಧ ಮತ್ತು ಶಿಕ್ಷೆ ಒಂದು ಕೃತಿಯಾಗಿರುತ್ತೆ. ಇವೆರಡು ಕೃತಿ ಕೂಡ ಒಂದೇ ದರ್ಶನ ಮಾಡಿಸುತ್ತೆ, ಅಂದರೆ ಒಂದೇ ವ್ಯೂನ ತೋರಿಸುತ್ತೆ. ಅಂದರೆ ಭಗವದ್ಗೀತೆ ಬಂದು 2000 ವರ್ಷದ ಹಳೆ ಭಗವದ್ಗೀತೆ ಆಗಿರುತ್ತೆ, ಕೃತಿ ಆಗಿರುತ್ತೆ. ಮತ್ತು ಇದು ಬಂದು ಅಂದರೆ ಅಪರಾಧ ಮತ್ತು ಶಿಕ್ಷೆ ಬಂದು ಇತ್ತೀಚೆಗೆ ನಡೆದ ದಾಸ್ಕೋವಸ್ತಿಯ ಒಂದು ಕಥೆಯಾಗಿರುತ್ತೆ. ಇದು ಯಾವುದು ಅಂದರೆ ಅಪರಾಧ ಮತ್ತು ಶಿಕ್ಷೆ. ನಾವು ಈ ಲೆಸನಲ್ಲಿ ಏನು ನೋಡ್ತೀರ ಅಂದರೆ ಭಗವದ್ಗೀತೆಗೆ ಹಾಗೂ ಅಪರಾಧ ಮತ್ತು ಶಿಕ್ಷೆಗೆ ಇವೆರಡಿಗೂ ಏನು ಡಿಫ್ರೆನ್ಸ್ ಇದೆ ಅನ್ನೋದನ್ನು ನಾವು ಈ ಪಾಠದಲ್ಲಿ ನೋಡ್ತಾ ಹೋಗ್ತೀರಿ. ಫಸ್ಟು ನೋಡೋದಾದರೆ ಭಗವದ್ಗೀತೆ ಬಗ್ಗೆ ಇಲ್ಲಿ ಹೇಳ್ತಾ ಹೋಗ್ತಾರೆ. ಭಗವದ್ಗೀತೆಯಲ್ಲಿ ಮೇನ್ ಕ್ಯಾರೆಕ್ಟರ್ಸ್ ಎರಡು ಬರುತ್ತೆ. ಯಾವುದು ಅಂದರೆ ಅರ್ಜುನ ಮತ್ತು ಕೃಷ್ಣ. ಅಂದರೆ ಮಹಾಭಾರತದಲ್ಲಿ ಒಂದು ಅಂದರೆ ಒಂದು ಸೀನ್ನ ಘಟನೆ ನಡೆದಿರುತ್ತಲ್ಲ, ಆ ಘಟನೆನ ಇಲ್ಲಿ ಹೇಳ್ತಾ ಹೋಗ್ತಾರೆ. ಯಾರ ಬಗ್ಗೆ ಅಂದರೆ ಅರ್ಜುನ ಮತ್ತು ಕೃಷ್ಣನ ಬಗ್ಗೆ. ಅರ್ಜುನ ರಣರಂಗದಲ್ಲಿ ನಿಂತ್ಕೊಂಡು ತನ್ನ ಎದುರಿಗೆ ನಿಂತವ್ರನ್ನೆಲ್ಲ ಸಾಯ್ಸೋಕ್ಕಾಗ್ದಿರ ನಿಂತಿರ್ತಾನೆ. ಯಾಕೆ ಅಂದರೆ ಅವರೆಲ್ಲ ಇವ್ರ ಕುಟುಂಬದವರಾಗಿರ್ತಾರೆ. ಅಂದರೆ ಅವ್ರ ದೊಡ್ಡಪ್ಪ ಮತ್ತು ಅವರು ಮಕ್ಕಳು ಮತ್ತು ಗುರು ಹಿರಿಯರಾಗಿರ್ತಾರೆ. ಅವ್ರನ್ನ ಕೊಲ್ಲೋಕ್ಕೆ ಸಾಧ್ಯ ಇಲ್ಲ ಅಂತ ಇವನು ಹೇಳ್ತಿರ್ತಾನೆ. ಯಾರ ಹತ್ರ ಅಂದರೆ ಕೃಷ್ಣನ ಹತ್ರ. ಮತ್ತು ಅವನು ಹೇಳ್ತಾನೆ, ಇವ್ರನ್ನೆಲ್ಲ ನಂಗೆ ಕೊಲ್ಲೋಕ್ಕಾಗಲ್ಲ, ಇವ್ರನ್ನೆಲ್ಲ ಕೊಂದರೂ ನಾನು ದೇವಲೋಕದಲ್ಲಿ ಸಿಂಹಾಸನ ನೀಡಿದರೂ ಅನುಭವಿಸಲಾರೆ ಅನ್ನೋ ವಿಚಾರನ ಕೃಷ್ಣನ ಬಳಿ ಹೇಳ್ತಿರ್ತಾನೆ. ಅಂದರೆ ಇವ್ರನ್ನೆಲ್ಲ ಸಾಯಿಸಿ ನನ್ಗೆ ದೇವಲೋಕದಲ್ಲಿ ಸಿಂಹಾಸನ ಸಿಕ್ಕಿದ್ರೂ ನನಗೆ ಅನುಭವಿಸೋಕ್ಕೆ ಖುಷಿಯಾಗಿರಲ್ಲ ನಾನು ಅನ್ನೋ ವಿಚಾರವನ್ನು ಕೃಷ್ಣನ ಬಳಿ ಹಂಚ್ಕೋತಿರ್ತಾನೆ. ಅದನ್ನೆಲ್ಲ ಕೇಳಿಸ್ಕೊಂಡಿದ್ದ ಕೃಷ್ಣ ಅರ್ಜುನನಿಗೆ ಹಿಂಗಂತಾನೆ, ಏನು ಅಂದರೆ ಅರ್ಜುನ, ನಿನ್ನ ಮನಸ್ಸು ಮಾನವೀಯತೆಯ ಕಡೆಗೆ ಜಾರುತ್ತಿದೆ. ಅಂದರೆ ನಿನ್ನ ಮನಸ್ಸು ನಮ್ಮ ಕುಟುಂಬದವರು ಏನು ಮಾಡ್ಕೂಡ್ದು, ಅವ್ರು ನಮ್ಮೋರು ಅನ್ನೋ ಇದಕ್ಕೆ ಹೋಗ್ತಿದ್ಯಾ, ಅದೆಲ್ಲ ತಪ್ಪು. ನನ್ನ ಯಾರು ನಂಬ್ತಾರೋ ನಾನು ಅವ್ರನ್ನ ನಾನು ಕಾಪಾಡೇ ಕಾಪಾಡ್ತೀನಿ. ದುಷ್ಟರನ್ನು ಮಟ್ಟ ಹಾಕುವುದು ಯುದ್ಧದ ಧರ್ಮ. ಅಂದರೆ ಕೆಟ್ಟವ್ರನ್ನ ನಾಶ ಮಾಡೋದು ಯುದ್ಧದ ಧರ್ಮ ಆಗಿದೆ, ಅಂದರೆ ರೂಲ್ಸ್ ಆಗಿದೆ. ಅವ್ರ ಕುಟುಂಬದವ್ರೇನೇ ಆಗಿರಲಿ ಯಾರನ್ನ ಆಗಲಿ ಅವ್ರನ್ನ ಸಾಯಿಸೋದು ಯುದ್ಧದ ಧರ್ಮ ಆಗಿದೆ. ನಿನ್ನ ಮನಸ್ಸನ್ನು ಹತೋಟಿಯಲ್ಲಿ ಇಟ್ಕೊಂಡು ಅಧರ್ಮಿಗಳನ್ನೆಲ್ಲ ನಾಶ ಮಾಡು ಅಂತ ಕೃಷ್ಣ ಅರ್ಜುನನಿಗೆ ಹೇಳ್ತಾನೆ. ಅಂದರೆ ನಿನ್ನ ಮನಸ್ಸು ಅಂದರೆ ಅವ್ರು ನನ್ನ ಕುಟುಂಬದವರು ಏನು ಮಾಡ್ಕೂಡ್ದು ಅದು ಇದನ್ನೆಲ್ಲ ಬಿಟ್ಟು ನಿನ್ನ ಮನಸ್ಸನ್ನು ಹತೋಟಿಯಲ್ಲಿ ಇಟ್ಕೊಂಡು ಅಧರ್ಮಿಗಳನ್ನೆಲ್ಲ ನೀನು ನಾಶ ಮಾಡು ಯುದ್ಧದಲ್ಲಿ ಅಂತ ಕೃಷ್ಣ ಅರ್ಜುನನಿಗೆ ಎಂಕರೇಜ್ ಮಾಡ್ತಾನೆ. ನೀನು ಅವ್ರನ್ನ ಸಾಯಿಸಲೇಬೇಕು ಅಂತ ಅವನ ಮನಸ್ಸಿಗೆ ತುಂಬ್ತಾನೆ. ಅಂದರೆ ಅವ್ರು ನಮ್ಮ ಕುಟುಂಬದವರು ಅಂತ ಇದ್ದರೂ ಸಹ ಕೃಷ್ಣ ಏನಂತಾರೆ, ಇಲ್ಲ, ಯುದ್ಧದ ಧರ್ಮ ಏನು ಅಂದರೆ ಅಧರ್ಮಿಗಳನ್ನೆಲ್ಲ ನಾಶ ಮಾಡೋದು, ನೀನು ಅವ್ರನ್ನ ಸಾಯಿಸಲೇಬೇಕು ಅಂತ ಕೃಷ್ಣ ಅರ್ಜುನನಿಗೆ ಎಂಕರೇಜ್ ಮಾಡ್ತಾನೆ. ಅದೇ ರೀತಿ ಅರ್ಜುನ ಯುದ್ಧದಲ್ಲಿ ಎಲ್ಲರನ್ನ ಸಾಯಿಸಿ ಅವನು ಜಯಶಾಲಿ ಆಗ್ತಾನೆ. ಅದೇ ಅಂದರೆ ಕೃಷ್ಣನ ಮಾತಿನಂತೆ ಅವನು ಯುದ್ಧ ಮಾಡಿ ಅವನು ಜಯಶಾಲಿ ಆಗ್ತಾನೆ. ಇದು ಬಂದು ಭಗವದ್ಗೀತೆಯಲ್ಲಿ ಇರೋ ಒಂದು ಇನ್ಸಿಡೆಂಟ್ ಬಗ್ಗೆ ಇಲ್ಲಿ ಹೇಳಿದ್ದಾರೆ. ನೆಕ್ಸ್ಟ್
ಹಾಗೂ ಇನ್ನೊಂದು ನೋಡ್ತೀರಿ, ಯಾವುದು ಅಂದರೆ ಅಪರಾಧ ಮತ್ತು ಶಿಕ್ಷೆ. ಇದು ಬಂದು ದಾಸ್ಕೋವೆಸ್ಕಿ ಬರೆದಿರೋ ಒಂದು ಕಾದಂಬರಿಯ ಕತೆ ಆಗಿರುತ್ತೆ. ಅದರಿಂದ ಇದನ್ನು ಆರಿಸಿ ಬರೆದಿದ್ದಾರೆ ಇಲ್ಲಿ. ಇದರಲ್ಲಿ ಟೂ ಕ್ಯಾರೆಕ್ಟರ್ಸ್ ಬರುತ್ತೆ. ಯಾವುದು ಅಂದರೆ ರಾಸ್ಕೋಲಿಕೋವ್ ಮತ್ತು ಸೋನಿಯಾ ಅನ್ನೋ ಟೂ ಕ್ಯಾರೆಕ್ಟರ್ಸ್ ಬರುತ್ತೆ ಇಲ್ಲಿ ಮೇಯ್ನು. ರಾಸ್ಕೋಲಿಕೋನ್ ಒಬ್ಬ ಬಡವ ವಿದ್ಯಾರ್ಥಿ ಆಗಿರ್ತಾನೆ ಮತ್ತು ಅವ್ರ ಮನೇಲಿ ತುಂಬ ಬಡತನ ಇರುತ್ತೆ. ಆದರೆ ಅವರು ಸಹೋದರಿ ಬಂದು ಶ್ರೀಮಂತ ಅನ್ನೋ ಒಂದು ಹುಡುಗನ್ನ ಮದುವೆ ಆಗೋಕ್ಕೆ ಒಪ್ಕೊಂಡಿರ್ತಾಳೆ. ಮತ್ತು ಅವ್ರ ಅಮ್ಮ ಕೂಡ ಬಡತನದಿಂದ ಬಳಲ್ತಿರ್ತಾರೆ. ಅವ್ನಿಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಆ ಟೈಮಲ್ಲಿ ಅವನು ಸುಮ್ಮನೆ ಕೂತಿರೋ ಟೈಮಲ್ಲಿ ಏನು ಮಾಡೋದು, ದುಡ್ಡು ಬೇಕು ಅಂತ ಚಿಂತೆ ಮಾಡ್ತಿರೋ ಟೈಮಲ್ಲಿ ಅವರು ಗೆಳೆಯ ಅಂದರೆ ಅವ್ರ ಫ್ರೆಂಡ್ ಒಬ್ಬ ಬಂದು ಹೇಳ್ತಾನೆ, ಹಿಂಗೆ ಒಬ್ಬ ಮುದುಕಿ ನಮ್ಮ ಅಂದರೆ ಏರಿಯಾ ಅಲ್ಲೇ ವಠಾರದಲ್ಲಿ ಗಿರ್ವಿ ಅಂಗಡಿ ವ್ಯಾಪಾರ ಗಿರ್ವಿ ಅಂಗಡಿ ಅಂದರೆ ಬಂಗಾರದ ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡ್ತಿದ್ದಾರೆ. ಎಲ್ಲರಿಗೂ ಬಡ್ಡಿ ಕೊಟ್ಟು ಆ ಬಡ್ಡಿ ದುಡ್ಡನ್ನು ತಿಂತಿದ್ದಾರೆ. ಅವ್ರಿಗೂ ತುಂಬ ಅಂದರೆ ನಮ್ಮ ವಠಾರದಲ್ಲಿ ಇರೋರಿಗೂ ತುಂಬ ಕಷ್ಟ ಆಗ್ತಿದೆ. ನೀನು ಅವಳನ್ನ ಕೊಂದುಬಿಟ್ಟು ಆ ಒಡವೆನೆಲ್ಲ ನೀನು ಎತ್ಕೊಂಡ್ರೆ ನಿನ್ನ ಕಷ್ಟ ಎಲ್ಲ ತೀರುತ್ತೆ, ನಿಮ್ಮ ತಂಗಿಗೆ ಈಸಿಯಾಗಿ ಮದುವೆ ಮಾಡ್ಬೋದು ಮತ್ತು ನಿಮ್ಮ ಅಮ್ಮನ್ನ ಕೂಡ ಚೆನ್ನಾಗಿ ನೋಡ್ಕೋಬೋದು ಅಂತ ಹೇಳ್ತಾರೆ.
ಅದಕ್ಕೆ ಅವನು ಯೋಚನೆ ಮಾಡ್ತಾನೆ. ಅವನು ಹೇಳ್ತಾನೆ, ಇಲ್ಲ ನೀನು ತಪ್ಪು ಮಾಡ್ತಿಲ್ಲ, ನಿಂಗೆ ಅಂದರೆ ಅವಳು ತುಂಬ ಕೆಟ್ಟವಳು, ಎಲ್ಲರಿಗೂ ಕಷ್ಟ ಕೊಡ್ತಿದ್ದಾಳೆ, ಎಲ್ಲರಿಗೂ ಅಂದರೆ ಸಾಲ ಕೊಟ್ಬಿಟ್ಟು ಬಡ್ಡಿ ತಿಂತಿದ್ದಾಳೆ ಅಂತ ಅವನಿಗೆ ಮೋಟಿವೇಟ್ ಮಾಡ್ತಾನೆ. ನೀನು ಕೊಲೆ ಮಾಡ್ಬೋದು, ಯಾಕಂದರೆ ನೀನು ಮಾಡೋದ್ರಿಂದ ಜನಕ್ಕೂ ಒಳ್ಳೆಯದಾಗುತ್ತೆ, ನಿನಗೂ ಒಳ್ಳೆಯದಾಗುತ್ತೆ ಅಂತ ಅವನು ಹೇಳ್ತಾನೆ. ಸರಿ ಅಂತ ಒಪ್ಕೊತಾನೆ. ಯಾರು ಅಂದರೆ ರಾಸ್ಕೋಲಿಕೋ. ಒಪ್ಕೊಂಡು ಒಂದು ದಿವಸ ಏನು ಮಾಡ್ತಾನೆ ಅಂದರೆ, ಸರಿ ಅಂತ ಗಿರ್ವಿ ವ್ಯಾಪಾರ ಮಾಡುತ್ತಿರೋ ಮುದುಕಿ ಹತ್ರ ಹೋಗಿ ನೋಡಿದಾಗ ಅವಳು ತುಂಬ ಸುಲಿಗೆ ಮಾಡ್ತಿರ್ತಾಳೆ ಜನರ ಹತ್ರ. ಸರಿ ಅಂದ್ಕೊಂಡು ಅವನು ಅವಳನ್ನ ಕೊಲೆ ಮಾಡಿಬಿಟ್ಟು ಅವಳ ಹತ್ರ ಇದ್ದಿದ್ದ ಬಂಗಾರ ಒಡವೆ ಎಲ್ಲ ತಗೊಂಡು ಬರ್ತಿರ್ತಾನೆ. ಆ ಟೈಮಲ್ಲಿ ಅದನ್ನು ತಡೆಯೋಕ್ಕೆ ಬಂದಿದ್ದ ಅವ್ರ ತಂಗಿನೂ ಕೂಡ ಅವನು ಕೊಲೆ ಮಾಡ್ತಾನೆ. ಕೊಲೆ ಮಾಡಿಬಿಟ್ಟು ಅದನ್ನೆಲ್ಲ ಎತ್ಕೊಂಡು ಎಲ್ಲೋ ಒಂದು ಕಡೆ ಮುಚ್ಚಿಕ್ತಾನೆ. ಯಾರಿಗೂ ಅಂದರೆ ಯಾರಿಗೂ, ಪೊಲೀಸರಿಗೆ ಯಾರಿಗೂ ಒಂಚೂರು ಸುಳಿವು ಸಿಗ್ದಂಗೆ ಅವನು ಮಾಡ್ತಾನೆ. ಮತ್ತು ಆಮೇಲೆ ತಾಯಿ ಮತ್ತು ಸಹೋದರನ್ನ ಬಹಳ ಚೆನ್ನಾಗಿ ನೋಡ್ಕೋಬಹುದು ಅನ್ನೋ ತೀರ್ಮಾನ ಮಾಡಿರ್ತಾನೆ. ಆದರೆ ಅವ್ನಿಗೆ ಗೊತ್ತಿರಲ್ಲ, ಅವನ ಮನಸ್ಸಲ್ಲೇ ಅವನಿಗೆ ಒಂಥರ ಅಂದರೆ ಕುಚ್ತಿರುತ್ತೆ, ಓ ನಾನು ಮಾಡಿದ್ದು ಕೊಲೆ, ನಾನು ಮಾಡಿದ್ದು ತಪ್ಪು ಅನ್ನೋದು ಅವನ ಮನಸ್ಸಲ್ಲಿ ಉಳ್ಕೊಬಿಟ್ಟಿರುತ್ತೆ. ಅವನು ಎಲ್ಲಿ ಹೋದರೂ ಸಹ ಅವನ ಮನಸ್ಸಿಗೆ ಶಾಂತಿ ಅನ್ನೋದು ಇರ್ತಾ ಇದ್ದಿಲ್ಲ. ನಾನು ಕೊಲೆಗಾರ ಅನ್ನೋದೇ ಚುಚ್ತಿರುತ್ತೆ. ಮತ್ತು ಪೊಲೀಸರು ಕೂಡ ಒಂಚೂರು ಸುಳಿವು ಸಿಗ್ದಂಗೆ ಇವನು ಮಾಡಿರ್ತಾನೆ. ಅವನಿಗೆ ಏನು ಮಾಡೋದು ಅಂತ ಗೊತ್ತಾಗಲ್ಲ. ಅವನು ಎಲ್ಲೇ ಹೋದರೂ ಸಹ ಅವನ ಮನಸ್ಸಿಗೆ, ಓ ನಾನು ಒಬ್ಬ ಕೊಲೆ ಕಟ್ಕ, ನಾನು ಇಬ್ಬರನ್ನ ಕೊಂದು ನಾನು ಇವಾಗ ಲೈಫಲ್ಲಿ ಚೆನ್ನಾಗಿದ್ದೀನಿ ಅನ್ನೋದು ಅವನ ಮನ್ಸಿಗೆ ಚುಚ್ತಾ ಇರುತ್ತೆ. ಆ ಟೈಮಲ್ಲಿ ಅವ್ನಿಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಆ ಟೈಮಲ್ಲಿ ಅವನಿಗೆ ಒಬ್ಬಳು ಪರಿಚಯ ಆಗುತ್ತೆ, ಒಂದು ಹುಡುಗಿ ಪರಿಚಯ. ಯಾರು ಅಂದರೆ ಸೋನಿಯಾ ಅನ್ನೋ ಹುಡುಗಿ ಪರಿಚಯ ಆಗುತ್ತೆ. ಆಮೇಲೆ ಆ ಹುಡುಗಿ ನಂತರ ಒಂದಷ್ಟು ದಿನದ ಆದಮೇಲೆ ಆ ಹುಡುಗಿ ಜೊತೆ ಮದುವೆ ಆಗ್ತಾನೆ. ಯಾರು ಅಂದರೆ ರಾಸ್ಕೋವಿಕೋ. ಇವನು ಮದುವೆ ಆಗಿದ್ದಾದಮೇಲೆ ಇಬ್ಬರು ಅವ್ರವ್ರ ಸೀಕ್ರೆಟ್ಸ್ನ ಇಬ್ಬರು ಹಂಚ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ಟೈಮಲ್ಲಿ ಅವಳಿಗೆ ಗೊತ್ತಾಗಿದ್ದು, ಯಾರಿಗೆ ಅಂದರೆ ಸೋನಿಯಾಗೆ ಗೊತ್ತಾಗಿದ್ದು, ಇವನ ಮನಸ್ಸಲ್ಲಿ ಇಂಥ ಒಂದು ತಪ್ಪು ಮಾಡಿ ಇಂಥ ತಪ್ಪಿಗೆ ಇವನು ತುಂಬ ಪಶ್ಚಾತ್ತಾಪ ಪಡ್ತಿದ್ದಾನೆ ಅನ್ನೋದನ್ನು ಅವಳು ಅರ್ಥ ಮಾಡ್ಕೊತಾಳೆ. ಅರ್ಥ ಮಾಡ್ಕೊಂಡಿದ್ದಾದಮೇಲೆ ಅವಳು ಒಂದು ಮಾತು ಹೇಳ್ತಾಳೆ, ಏನು ಅಂದರೆ, ನಾನು ಒಬ್ಬ ಕೊಲೆ ಕಟುಕ, ದೇವರು ನನಗೆ ಹೊಸ ಬದುಕನ್ನು ನೀಡಬೇಕು ಎಂದು ಕೇಳಿಕೋ ಅಂತ ಹೇಳಿ ಅವನ ಕೈಯಲ್ಲಿ ಒಂದು ಶಿಲೆಯನ್ನು ನೀಡ್ತಾಳೆ. ಸರಿ ಅಂತ ಅವನು ಏನು ಮಾಡ್ತಾನೆ ಅಂದರೆ, ಸರಿ ನಾನು ಏನು ಮಾಡೋದು ಅಂತ ಅವನಿಗೆ ಏನೋ ಅರ್ಥ ಆಗದೆ ಅವನು ಪೊಲೀಸರ ಬಳಿ ಹೋಗಿ ಅವನು ತಪ್ಪನ್ನು ಒಪ್ಕೊತಾನೆ. ಅಂದರೆ ನಾನೇ ಕೊಂದಿದ್ದು, ನಾನೇ ಚಿನ್ನನೆಲ್ಲ ಅಂದರೆ ಆ ಮುದುಕಿನ ಕೊಂದು ಚಿನ್ನನೆಲ್ಲ ನಾನೇ ತಗೊಬಂದಿದ್ದು ಅಂತ ಅವನು ಪೊಲೀಸರ ಬಳಿ ಹೋಗಿ ಸರೆಂಡರ್ ಆಗ್ತಾನೆ. ಅದಕ್ಕಾಗಿ ಅವನಿಗೆ ದೂರದ ಸೈಬೀರಿಯಾದಲ್ಲಿ 8 ವರ್ಷದ ಕಾಲ ಗಡೀಪಾರು ಮಾಡಿ ದುಡಿಯುವ ಶಿಕ್ಷೆ ದೊರೆಯುತ್ತೆ ಇವನಿಗೆ. ಯಾರಿಗೆ ಅಂದರೆ ರಾಸ್ಕೋಲಿಕೋವ್ಗೆ. ಮತ್ತು ಇವನು 8 ವರ್ಷದ ಕಾಲ ಗಡೀಪಾರಾಗಿ ದುಡಿತಾನೆ. ಆಮೇಲೆ ಅದರೆಲ್ಲ ದುಡ್ಡು ಅಂದರೆ ಇದನ್ನೆಲ್ಲ ಪನಿಷ್ಮೆಂಟ್ನೆಲ್ಲ ಅನುಭವಿಸ್ಕೊಂಡು ಬಂದಿದ್ದಾದಮೇಲೆ ಅವನ ಹೆಂಡತಿ ಜೊತೆ ತುಂಬ ಚೆನ್ನಾಗಿರ್ತಾನೆ. ಅಂದರೆ ಅವನ ಮನಸ್ಸಲ್ಲಿರೋ ನೋವಾಗಲಿ, ಅಂದರೆ ನಾನು ಕೊಂದಿದ್ದೆ, ನಂಗೆ ಶಿಕ್ಷೆ ಆಗಿಲ್ಲ, ಅದು ಇದು ಅನ್ನೋದನ್ನೆಲ್ಲ ಬಿಟ್ಟು ಇವಾಗ ಅವನಿಗೆ ಹೊಸ ಬದುಕು ಬಂದು ಅಂದರೆ ಸಿಕ್ಕಿದೆ ಅನ್ನೋ ಖುಷಿಯಲ್ಲಿ ತುಂಬ ಚೆನ್ನಾಗಿ ಅವ್ರ ಹೆಂಡತಿ ಜೊತೆ ಇರ್ತಾನೆ. ಅಂದರೆ ನಾವು ಇಲ್ಲಿ ನೋಡೋದೇನು ಅಂದರೆ ಭಗವದ್ಗೀತೆಯಲ್ಲಿ ಮತ್ತು ಅಪರಾಧ ಹಾಗೂ ಅಪರಾಧ ಮತ್ತು ಶಿಕ್ಷೆಯಲ್ಲಿ ಏನು ಡಿಫ್ರೆನ್ಸ್ ಇದೆ ಅಂತ ಇಲ್ಲಿ ಕವಿ ಹೇಳಿರೋದು ಎರಡು ಕೃತಿಗಳನ್ನ ಇಟ್ಕೊಂಡು. ಅಂದರೆ ಭಗವದ್ಗೀತೆಯಲ್ಲಿ ಬಂದು ಅರ್ಜುನ ತಾನು ಕೊಂದ ಅಂದರೆ ಅವ್ರ ಕುಟುಂಬದವ್ರನ್ನ ಸಾಯಿಸೋದು ಸಹ ಅವನು ಪಶ್ಚಾತ್ತಾಪ ಪಟ್ಟಿಲ್ಲ, ಓ ನಾನು ಸಾಯಿಸಿದೆ ಅವ್ರು ನನ್ನ ಕುಟುಂಬದವರು ಅನ್ನೋದನ್ನು. ಬಟ್ ಅಪರಾಧ ಮತ್ತು ಶಿಕ್ಷೆಯಲ್ಲಿ ಅವನು ಒಬ್ಬ ಗಿಡವಿ ಅಂಗಡಿ ಅಜ್ಜಿನ ಕೊಂದ ಅಲ್ವಾ, ಆ ಕೊಂದಿದ್ದಾದ್ಮೇಲೆ ಅವ್ನು ತುಂಬ ಸಂತೋಷದಲ್ಲಂತೂ ಇದ್ದಿಲ್ಲ, ಅವ್ನು ತುಂಬ ಪಶ್ಚಾತ್ತಾಪ ಪಟ್ಟ. ಮತ್ತು ಆ ಪಶ್ಚಾತ್ತಾಪಕ್ಕೆ ಅವನು ಅಂದರೆ ಕಷ್ಟವನ್ನು ಸಹ ಅನುಭವಿಸ್ದ, ಅಂದರೆ ಪನಿಷ್ಮೆಂಟ್ ಕೂಡ ತಗೊಂಡ, ಅಂದರೆ ಜೈಲ್ಗೆ ಹೋಗಿ ಪೊಲೀಸರ ಹತ್ರ ಅವನೇ ಸರೆಂಡರ್ ಆಗಿ ಪಶ್ಚಾತ್ತಾಪ ಕೂಡ ಪಡ್ಕೊಂಡ. ಮತ್ತು ಇನ್ನೊಂದು ಏನು ನೋಡೋದಾದರೆ ಅರ್ಜುನನಿಗೆ ಕೃಷ್ಣ ಮೋಟಿವೇಶನ್ ಮಾಡ್ತಾನೆ, ಅಂದರೆ ನೀನು ಯುದ್ಧ ಮಾಡಲೇಬೇಕು, ನೀನು ಯುದ್ಧ ಮಾಡಿ ಅವ್ರನ್ನ ಸಾಯಿಸಲೇಬೇಕು, ಅದು ಯುದ್ಧದ ಧರ್ಮ ಅಂತ. ಇಲ್ಲಿ ಆದರೆ ಅವನಿಗೆ ಅವನ ಗೆಳೆಯ ಮೋಟಿವೇಟ್ ಮಾಡ್ತಾನೆ, ಆ ಅಜ್ಜಿನ ಸಾಯಿಸು, ಆ ಅಜ್ಜಿನ ಸಾಯಿಸೋದ್ರಿಂದ ಎಷ್ಟೋ ಜನದ ಕಷ್ಟ ತೀರುತ್ತೆ ಮತ್ತು ನಿನ್ನ ಕಷ್ಟ ಕೂಡ ತೀರುತ್ತೆ ಅಂತ. ಇಲ್ಲಿ ಎಲ್ಲಿ ಅಂದರೆ ಇದು ಅಪರಾಧ ಮತ್ತು ಶಿಕ್ಷೆಯಲ್ಲಿ ಅವ್ರ ಗೆಳೆಯ ಮೋಟಿವೇಟ್ ಮಾಡ್ತಾರೆ. ಯಾರಿಗೆ ಅಂದರೆ ರಾಸ್ಕೋಲಿಕೋವ್ಗೆ, ಏನ್ಗೆ ಅವರ ಅಂದರೆ ಗಿಡವಿ ಅಜ್ಜಿನ ಸಾಯಿಸೋದಕ್ಕೆ. ಇಲ್ಲಿ ಇದ್ರ ಬಗ್ಗೆ ಇವರು ಕೊಟ್ಟಿರೋದು ಅಂದರೆ ಅಲ್ಲಿ ಅರ್ಜುನ ಮತ್ತು ಕೃಷ್ಣ, ಅರ್ಜುನ ಕೃಷ್ಣ ಮೋಟಿವೇಟ್ ಮಾಡಿ, ಬಟ್ ಅರ್ಜುನ ಅವನ ಮನಸಾಕ್ಷಿಗೆ ಅವ್ನು ತಪ್ಪು ಮಾಡಿದ್ದೀನಿ ಅಂತ ಗೊತ್ತಾಗಲ್ಲ. ಬಟ್ ಇಲ್ಲಿ ಅಪರಾಧ ಮತ್ತು ಶಿಕ್ಷೆಯಲ್ಲಿ ನಾವು ನೋಡೋದಾದರೆ ರಾಸ್ಕೋಲಿಕೋವ್ಗೆ ಅವನು ತಪ್ಪು ಮಾಡಿ ಅವನಿಗೆ ನಾನು ಮಾಡಿದ ತಪ್ಪು ಅಂತ ಅವನು ಪನಿಷ್ಮೆಂಟ್ ಕೂಡ ತಗೊಂಡು ಅವನು ಬದುಕು ಹೊಸ ಜೀವನನ ಅವನು ಕಟ್ಕೋತಾನೆ. ಅದನ್ನ ಬಗ್ಗೆ ಇಲ್ಲಿ ಹೇಳಿರೋದು. ನಮಗೆ ತುಂಬ ಚೆನ್ನಾಗಿ ಇಷ್ಟವಾಗೋದು ಅಂದರೆ ನಮ್ಮ ಮನಸ್ಸಿಗೆ ತಗೋಬೇಕಾಗಿರೋದು ಯಾವುದು ಮತ್ತು ಅಂದರೆ ಅಪರಾಧ ಮತ್ತು ಶಿಕ್ಷೆ ಅನ್ನೋದ್ರ ಬಗ್ಗೆ ನಾವು ತಗೋಬೇಕು. ನಾವು ಯಾವುದೇ ತಪ್ಪು ಮಾಡಿದ್ರು ನಮಗೆ ಇವಾಗ ಪ್ರೆಸೆಂಟಾಗಿ ಅದು ನಮಗೆ ತಪ್ಪು ಥರ ಕಾಣಿಸಲ್ಲ, ಬಟ್ ಹೋಗ್ತಾ ಹೋಗ್ತಾ ಅದು ನಮ್ಮ ಮನಸ್ಸಾಕ್ಷಿಗನ್ನ ಒಂಥರ ಕುಚ್ತಾ ಹೋಗುತ್ತೆ. ಓ, ನಾವೇನೋ ಒಂದು ತಪ್ಪು ಮಾಡಿದ್ರಿ, ಈ ತಪ್ಪು ನಾವು ಮಾಡ್ಕೂಡ್ದಾಯಿತು, ಬಟ್ ನಾವು ಮಾಡಿಬಿಟ್ರಿ ಅನ್ನೋದನ್ನು ಪಶ್ಚಾತ್ತಾಪ ನಮ್ಗೆ ಕಾಡ್ತಾ ಇರುತ್ತೆ. ಅದನ್ನು ನಾವು ಕಳ್ಕೊಳೋ ಗಂಟ ಇಲ್ಲ, ನಾವೇ ತಪ್ಪು ಮಾಡಿದ್ದು ಅಂತ ಒಪ್ಕೊಳೋ ಗಂಟ ಅದು ನಮ್ಮ ಮನಸ್ಸಾಕ್ಷಿಯಲ್ಲಿ ಇದ್ದೇ ಇರುತ್ತೆ, ನಾವು ತಪ್ಪು ಮಾಡಿದ್ರಿ ಅನ್ನೋದನ್ನ. ಇಲ್ಲಿ ಅಂದರೆ ಕವಿ ಏನು ಹೇಳ್ತಿದ್ದಾರೆ ಅಂದರೆ ಭಗವದ್ಗೀತೆ ಅಲ್ಲಿ ಅರ್ಜುನನಿಗೆ ಅದು ಕಾಡಿಲ್ಲ. ಏನು ಅಂದರೆ ಅವ್ನು ತಪ್ಪು ಮಾಡಿದ್ದೀನಿ ಅನ್ನೋದನ್ನು ಅವ್ನು ಪಶ್ಚಾತ್ತಾಪ ಕಾಡಿಲ್ಲ. ಬಟ್ ಅಪರಾಧ ಮತ್ತು ಶಿಕ್ಷೆಯಲ್ಲಿ ರಾಸ್ಕೋಲಿಕೋವ್ಗೆ ಅವನಿಗೆ ಪಶ್ಚಾತ್ತಾಪ ಕಾಡಿ ಅವನು ಅದಕ್ಕೆ ಮುಕ್ತಿಯನ್ನು ಸಹ ಪಡ್ಕೋತಾನೆ, ಅಂದರೆ ಅವ್ನ ಪನಿಷ್ಮೆಂಟ್ ಸಹ ತಗೋತಾನೆ. ಇದು ಬಂದು ಭಗವದ್ಗೀತೆ ಹಾಗೂ ಅಪರಾಧ ಮತ್ತು ಶಿಕ್ಷೆಯ ಒಂದು ಪಾಠದ ಎಕ್ಸ್ಪ್ಲನೇಷನ್ ಆಗಿರುತ್ತೆ. I hope ಈ ಪಾಠ ನಿಮಗೆ ಅರ್ಥ ಆಗಿದೆ ಅಂತ. ನಿಮಗೆ ಈ ಲೆಸನ್ದು ಯಾವುದು ಅಂದರೆ ಭಗವದ್ಗೀತೆ ಹಾಗೂ ಅಪರಾಧ ಮತ್ತು ಶಿಕ್ಷೆದು ನಿಮಗೆ ನೋಟ್ಸ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ನಾನು Instagram ಲಿಂಕ್ ಹಾಕಿರ್ತೀನಿ, ನೀವು ಅದಕ್ಕೆ ಬಂದು ಡೈರೆಕ್ಟ್ ಮೆಸೇಜ್ ಮಾಡ್ಬೋದು. ನೀವು ಡೈರೆಕ್ಟ್ ಮೆಸೇಜ್ ಮಾಡೋದ್ರಿಂದ ನಿಮ್ಗೆ ಯಾವ್ದು ನೋಟ್ಸ್ ಬೇಕು ಅಂತ ನೀವು ಮೆಸೇಜ್ ಮಾಡಿದ್ರೆ ನಾನು ನೋಟ್ಸ್ನ ಸೆಂಡ್ ಮಾಡ್ತೀನಿ. ನಾನು ಮಾಡಿರೋ ಪಾಠದೆಲ್ಲ ನೋಟ್ಸು ಅವೈಲಬಲ್ ಇದೆ. ನೀವು ಜಸ್ಟ್ ಏನು ಮಾಡಬೇಕು ಅಂದರೆ ನಾನು ಯೂಟ್ಯೂಬ್ದು ಸಬ್ಸ್ಕ್ರೈಬ್ ಆಗಿರೋದು ಒಂದು ಸ್ಕ್ರೀನ್ಶಾಟು ಮತ್ತು ಫಾಲೋ ಆಗಿರೋದು ಒಂದು ಸ್ಕ್ರೀನ್ಶಾಟ್ ತೆಗ್ದಾಕಿದ್ರೆ ನಾನು ನಿಮ್ಗೆ ಯಾವ ನೋಟ್ಸ್ ಬೇಕೋ ಆ ನೋಟ್ಸ್ ಮೆಸೇಜ್ ಮಾಡಿರ್ತೀರ, ನಾನು ಸೆಂಡ್ ಮಾಡ್ತೀನಿ. Okay, see you next video.